ಕಮಲಾಪುರ ತಾಲೂಕಿನ ಗಂಡೋರಿ ನಾಲಾ ಯೋಜನೆ ಮೂಲಕ ಮಾರ್ಚ್, ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ರೈತರ ಜಮೀನುಗಳಿಗೆ ನೀರು ಹರಿಸಲು ಆಗ್ರಹಿಸಿ kalaburgi ಜಿಲ್ಲೆಯ ಕಾಳಗಿ ತಾಲೂಕಿನ ಕಂದಗೋಳ ಕ್ರಾಸ್ ಬಳಿ ಕರ್ನಾಟಕ ಪ್ರಾಂತ ರೈತ ಸಂಘ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಕಂದಗೋಳ ಕ್ರಾಸ್ ಬಳಿ ಪ್ರತಿಭಟನೆ ನಡೆಸಿದ ರೈತರು, ಗಂಡೋರಿ ನಾಲೆಯಿಂದ ನೀರು ಬಿಡಲಾಗುವ ಕಾಲುವೆಗಳು ಸಂಪೂರ್ಣ ಹುಳು ತುಂಬಿ ಗಿಡಗಂಟಿಗಳಿಂದ ರೈತರ ಜಮೀನುಗಳಿಗೆ ನೀರು ಹರಿಯುತ್ತಿಲ್ಲ. ತಕ್ಷಣ ಕಾಲುವೆಗಳ ರಿಪೇರಿ ಮಾಡುವುದರ ಜೊತೆಗೆ ರೈತರ ನೆರವಿಗೆ ಧಾವಿಸಬೇಕೆಂದು ಕರ್ನಾಟಕ ಪ್ರಾಂತ ರೈತ ಸಂಘ ಆಗ್ರಹಿಸಿದೆ. ಇನ್ನು ಪ್ರತಿಭಟನೆಗೆ ಪಕ್ಷಭೇದ ಮರೆತು ಜನಪ್ರತಿನಿಧಿಗಳು ಮತ್ತು ಮಠಾಧೀಶರು ಸಹ ಬೆಂಬಲಿಸಿದರು.
ಇದಕ್ಕೆ ಸಿಟ್ಟು ಬರ್ತದ, ಸಿಟ್ಟು ಬರಲ್ಲ. ಇವತ್ತು ನಮ್ಮ ಭೂಮಿ ಮ್ಯಾಗ ನಿಮ್ಮದೇನು ಹಕ್ಕ ಅಂತ ನಾ ಕೇಳ್ತೀನಿ. ಈಗ ಉದಾಹರಣೆಗಳು ಎಷ್ಟು ತೋರ್ಸಂತೀರಿ, ಇವತ್ತು ಎಷ್ಟು ತೋರ್ಸಂತೀರಿ? ಇವತ್ತು ಅಲದಾಡ್ಲತ್ತಾರ ಎಲ್ಲರೂ. ಆ ಇದು ತೊಂಬ, ಈ ಇದು ತೊಂಬ, ಅಲ್ಲಿ ತೊಂಬ, ಎಲ್ಲಿ ತರ್ಬೇಕ್ರಿ? ಏನ್ ಹಂದಿಗೆ ನೋಡ್ಬೇಕಾ, ಏನ್ ಬಾಲ್ಯಕ್ಕೆ ನೋಡ್ಬೇಕಾ, ಏನ್ ನಾಯಿಗೆ ನೋಡ್ಬೇಕಾ, ಬೆಕ್ಕಿಗೆ ನೋಡ್ಬೇಕಾ, ಏನ್ ಮನ್ಯಾಗ ಕುಡುಕ ಮಕ್ಕಳಿಗೆ ನೋಡ್ಬೇಕಾ, ಗುರುಗಳಿಗೆ ನೋಡ್ಬೇಕಾ, ಏನ್ ಸಾಲಕ್ಕೆ ನೋಡ್ಬೇಕಾ? ಯಾರಿಗಂತೂ ನಾವು ನೋಡ್ಬೇಕು, ಯಾತಕ್ಕಾಗಿ ನೋಡ್ಬೇಕು? ಇದು ನಿಮ್ಮ ಪ್ರಾಮಾಣಿಕತೆ ಅಂದ್ರೆ ನಿಮ್ಮಲ್ಲ ಪ್ರತಿಯೊಂದು ಗ್ರಾಮದಾಗ ಯಾರ ತಲಾಟಿಗಳರ, ಪ್ರತಿಯೊಂದು ಗ್ರಾಮಕ್ಕೆ ತಲಾಟಿಗಳರ, ಪ್ರತಿಯೊಂದು ಗ್ರಾಮಕ್ಕ ವಾಲಿಕರರ. ಮತ್ ಏನಾರ ಒಂದು ಹಳದಾಗ ಯಾರ ಮನಿ ಕಟ್ಟಲತ್ತು ಗುಚ್ಚು ಕೊಡತ್ತ ಧೈ ಅಂತ ಬರ್ತೀರಿ ಪೊಲೀಸ್ ಡಿಪಾರ್ಟ್ಮೆಂಟ್, ನಿಮ್ ಕಂದಾಯ ಡಿಪಾರ್ಟ್ಮೆಂಟ್. ಮತ್ ಅದೇ ನಮ್ಮ ಹೊಲ ನಿಲ್ಲ ನಿಲ್ಲ ರಾತಾರಾತ್ರಿ ತೆಗೆದಿರಿ, ನಮ್ದು ರೊಕ್ಕನೂ ತಗೊಂಡಿಲ್ಲ, ಏನೂ ಮಾಡಿಲ್ಲ, ಎಕರೆ ಗುಂಟೆ ಕಿತ್ತು ತೆಗೆದಿರಿ. ಅದು ನೋಡಿ ಈಗ ಇಲ್ಲಪ್ಪ ಕರೆನ ಸುಳ್ಳ, ಇವ ಎಷ್ಟು ಸಲದಾಗ ಪೇಮೆಂಟ್ ತೊಗೊಳಣ ಇಲ್ಲ ನೋಡಿ ಕೆಲ್ಸ ಇನ್ಸ್ಪೆಕ್ಷನ್ ಮಾಡಿ ತೆಗಿಬೇಕಾ? ಇದು ಏನ್ ಮಾಡ್ಬೇಕು ಈಗ ನಿಮ್ಗ? ಇಲ್ಲೇ ಕಂಬ ಕಟ್ಟಬಾರ್ದ? ಇಲ್ಲ ಇಲ್ಲ ಗಿಡ ಕಟ್ಟಬಾರ್ದ? ಇಲ್ಲ ಇದು ಆಗಲ್ಲ. ಅದಕ್ಕೆ ದಯಮಾಡಿ ನಮ್ಮ ಗುರುಗಳ ಮುಖಾಂತರ ನಿಮಗೆ ನಾವು ಇವತ್ತು ನಮ್ಮ ಹಿರಿಯರ ಮುಖಾಂತರ, ನಮ್ಮ ರೈತರ ಮುಖಾಂತರ, ಅನ್ನದಾತನೇ ದೇವರು. ನಾವು ಒಂದು ವೇಳೆ ನನ್ನ ಕಾಲು ಮುರಿದ ಅಂತೇಳಿ ನಾ ಮನೆಗೆ ಬಿದ್ದ, ನಾ ಒಂದು ವೇಳೆ ಕೈ ಕಾಣಲಾಗ್ಯದ ಕೈ ಮುರಿದದಂತ ಬಿದ್ದ, ನಿಮಗೆ ಅನ್ನ ಹಾಕೋರು ಯಾರ? ಆದ್ರ ನಮ್ಮ ಹೆಂಡ್ರು ಕೊಳ್ಳಾಕ ಸತ್ತರು ಒಂದು ಬಿಲಗುಂದಿ ಗಾಡಿ ನಮ್ಮ ಬಂಗಾರ ಇಡಪ್ಲೆ ಇಲ್ಲ, ನಿಮ್ಮ ಹೆಂಡ್ರು ಕೊಳ್ಳಾಕ ಕೌಡಿ ಸರ ಬಂಗಾರ ಯಾರ ಮನೆ ಲೂಟಿ ಹೊಡೆದಿರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಕೇಳಕ್ ಬಯಸ್ತೀನಿ. ಆದ್ರೆ ಸಾವಿರ ಸಾವಿರ ತಪ್ಪವ ಆದ್ರೂ ಕೂಡ ನಮ್ಮ ರೈತರು ಇವತ್ತ ಇಷ್ಟೆಲ್ಲ ಅನುಭವಿಸಿ, ಇಷ್ಟೆಲ್ಲ ಸಂಕಟ ತಗೊಂಡು, ಇಷ್ಟೆಲ್ಲ ಒಂದು ಇದು ಆದರೂ ಕೂಡ ಮತ್ತೆ ತಾಳ್ಮೆ ಎಷ್ಟು ಅವ್ರು ಸಲತ್ತಾರೆ ನಮ್ಮ ರೈತರು, ನಮ್ಮ ರೈತ ಮಹಿಳೆಗಳಂದ್ರೆ ಇದಕ್ಕೆ ನಿಮ್ಗೆ ನಾಚಿಕೆ ಬರತಕ್ಕಂಥ ಮಾತನ್ನ ನಮ್ಮ ಗುರುಗಳ ಪಾದ ಮುಟ್ಟಿ ಹೇಳಿದೆ. ನಾನು ಮಾತಾಡೋದು ಏನಾದರೂ ತಪ್ಪು ದೊಡ್ಡಗಾದ್ರೆ ನೀವೆಲ್ಲರೂ ನನ್ನ ಹೊಟ್ಟೆಗೆ ಹಾಕೋಬೇಕು ಅಂತ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburgi. Phone number 08472256163.